ನಮಸ್ಕಾರ, ಶುಭೋದಯ, ಶುಭ ದಿನ. ಭಾನುವಾರದ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತೊಂದು ಪಟಾ ಪಟ್ ಪಲಾವ್ ಅಂತ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಈಸಿ ಈ ರೆಸಿಪಿ, ಬೇಗನೆ ಮಾಡ್ಕೋಬೋದು. ನೋಡ್ತಾ ಹೋಗಿ ಕೊನೆವರೆಗೂ ವಿಡಿಯೋನ. ಇದಕ್ಕೆ ಒಂದು ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿವಷ್ಟು ಪುದೀನ ಸೊಪ್ಪು, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಒಂದು ಮುಷ್ಟಿವಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ಅಕ್ಕಿ, ಎಷ್ಟಿದ್ರೆ ಸಾಕು ಈ ಪಟಾಪಟ್ ಪಲಾವ್ನ ಮಾಡಬಹುದು. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ, ಇವೆರಡು ಒಂದೇ ಪ್ರಮಾಣದಲ್ಲಿದ್ದರೆ ತುಂಬ ರುಚಿಯಾಗುತ್ತೆ. ಪುದೀನ ಸೊಪ್ಪು ಇನ್ನೂ ಹೆಚ್ಚಾಗಿದ್ದರೂ ಕೂಡ ರುಚಿಯಾಗುತ್ತೆ. ಇವೆರಡರ ಜೊತೆಗೆ ಈ ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಒಂದು ಹಿಡಿವಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ತಕ್ಕನಾಗಿ ನೀವು ತೊಗೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ಮೇಲೆ. ಈ ಎಲ್ಲ ಮಿಶ್ರಣನೂ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಂಬಿಡಿ. ಇಷ್ಟು ಒಂದು ಬಟ್ಲದಷ್ಟು ಅಕ್ಕಿಗೆ ನಾನು ಇಷ್ಟು ಮಸಾಲ ಪದಾರ್ಥ ಅಂದರೆ ಇಷ್ಟು ಪುದೀನ ಮತ್ತು ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನುಣ್ಣಗೆ ರುಬ್ಕೊಂಬಿಡಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಾಗಿ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಒಂದು ಕುಕ್ಕರ್ಗೆ 1 ಸ್ಪೂನ್ ತುಪ್ಪ, 2 ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಚಕ್ಕೆ ಒಂದೆರಡು ತುಂಡು, 4 ಲವಂಗ, 5-6 ಮೆಣಸು, ಇಷ್ಟು ಮಾತ್ರ ಹಾಕಿದ್ದೀನಿ ನಾನು ಮಸಾಲ. ಇದಿಷ್ಟ ಹಾಕಿ ಇದೆಲ್ಲ ಎಣ್ಣೆಯಲ್ಲಿ ಬೆರೆತು ಇದ್ರ ವಾಸನೆ ಘಮ ಘಮ ಅಂತ ಬಂದಾದಮೇಲೆ ಈರುಳ್ಳಿ ಹಾಕಬೇಕು. ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಉದ್ದುದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿನ ಇದರಲ್ಲಿ ಸೇರಿಸಿ ಇದೆಲ್ಲ ಚೆನ್ನಾಗಿ ಬ್ರೌನ್ ಕಲರ್ ತಿರುಗಿದ ಮೇಲೆ ಈ ರುಬ್ಬಿಟ್ಕೊಂಡಿರೋ ಮಸಾಲಾನ ಈ ಎಣ್ಣೆಯಲ್ಲೇ ಹಾಕಿಬಿಟ್ರೆ ಈಗ ಪಲಾವ್ಗೆ ನಮ್ಮ ಮೊದಲನೇ ಪ್ರಿಪ್ರೇಷನ್ ರೆಡಿ ಅಂತ ಆಯಿತು. ಇದು ಈ ಮಿಶ್ರಣ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೋಬೇಕು. ಅದರಲ್ಲಿರೋ ಹಸಿ ಘಾಟೆಲ್ಲ ಹೋಗಿ, ಅದರಲ್ಲಿರೋ ನೀರಿನಂಶ ಕೂಡ ಹೋಗಿ, ಎಣ್ಣೆ ಅಂಶ ಮೇಲೆ ಬಂದಾಗ ಅದು ಮಸಾಲ ಎಲ್ಲ ವಾಸನೆ ಹೀರ್ಕೊಂಡು ಚೆನ್ನಾಗಿ ಆಗುತ್ತೆ ಪಲಾವು. ಈ ರೀತಿ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಬೇಕು. ಇದಿಷ್ಟೇ ಪ್ರೊಸೀಜರ್ ಇದರಲ್ಲಿ ಪಲಾವ್ ಮಾಡೋಕ್ಕೆ. ಭಾಳ ಫಾಸ್ಟಾಗಿ ಆಗುತ್ತೆ, ತರಕಾರಿ ಹೆಚ್ಕೋಬೇಕು ಅನ್ನೋಂಗಿಲ್ಲ, ಏನೂ ಇಲ್ಲ. ಈ ಒಂದು ಬಟ್ಲು ಅಕ್ಕಿನ ಈ ಮಿಶ್ರಣದಲ್ಲಿ ಸೇರಿಸ್ಬೇಕು. ಈ ಮಸಾಲೆ ಪದಾರ್ಥ ರುಬ್ಬಿ ಹಾಕಿದ್ವಲ್ಲ ಎಣ್ಣೆಯಲ್ಲಿ, ಈ ಮಿಶ್ರಣದಲ್ಲಿ ಈ ಒಂದು ಬಟ್ಲಷ್ಟು ಅಕ್ಕಿ ಇದರಲ್ಲಿ ಸೇರಿಸಿ ಈ ಮಿಶ್ರಣ ಚೆನ್ನಾಗಿ ಹೊಂದ್ಕೊಳೋವರೆಗೂ ಕೈಯಾಡಿ. ಆಮೇಲೆ ಆ ಒಂದು ಬಟ್ಲು ಅಕ್ಕಿ ಈ ಗ್ಲಾಸಿಂದ ಒಂದು ಅರ್ಧ ಅಕ್ಕಿ ಗಾತ್ರದ ಅಕ್ಕಿ ಇತ್ತು. ಹಾಗಾಗಿ ನಾನು ಇಲ್ಲಿ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಅನ್ನೋ ರೀತಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಇನ್ನೊಂದು ಸಲ ಸೌಟಿಂದ ಎಲ್ಲ ಉಪ್ಪು, ಮಸಾಲ, ಅಕ್ಕಿ ಈ ಎಲ್ಲ ಹೊಂದ್ಕೋಬೇಕು. ಆ ರೀತಿ ಒಮ್ಮೆ ಸೌಟಿಂದ ಎಲ್ಲ ಕೈ ಆಡಿಸ್ಬಿಡಿ.
ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಜಿಲ್ ಹಾಕಿಸ್ಬಿಟ್ರೆ ಪಟಾಪಟ್ ಪಲಾವ್ ರೆಡಿ. ಇದಂತೂ ಮಾಡೋದಕ್ಕೆ ಬಹಳ ಸುಲಭ. ತರಕಾರಿ ಹೆಚ್ಕೋಬೇಕು ಅನ್ನೋ ಹಾಗಿಲ್ಲ, ಏನೂ ಇಲ್ಲ. ಮತ್ತು ಮಕ್ಕಳೆಲ್ಲ ತರಕಾರಿ ತೆಗೆದಿಟ್ಟು ತಿನ್ನೋದು ಜಾಸ್ತಿ. ಈಗಿನ ಮಕ್ಕಳು ಸ್ವಲ್ಪ ತರಕಾರಿ ಎಲ್ಲ ಕಡಿಮೆ. ಹಾಗಾಗಿ ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಕೂಡ ಬಾಯಲ್ಲಿ ಸಿಗಲ್ಲ, ಅಲ್ಲೊಂದು ಇಲ್ಲೊಂದು ಈರುಳ್ಳಿ ಸಿಗುತ್ತೆ. ಬೇಕಂದರೆ ನೀವು ಎಣ್ಣೆ, ಮಸಾಲೆ ಪದಾರ್ಥ, ಚಕ್ಕೆ, ಲವಂಗ, ಮೆಣಸು ಹಾಕುವಾಗ ಗೋಡಂಬಿ ಬೇಕಂದರೆ, ಶೇಂಗಾ ಬೀಜ ಬೇಕಂದರೂ ಹಾಕೋಬೋದು, ಮಕ್ಕಳಿಗೆ ಇಷ್ಟ ಆಯಿತು ಅಂದರೆ. ನಾನು ಯಾವಾಗಲೂ ಈ ರೀತಿ ಅರ್ಜೆಂಟಲ್ಲಿ ಮಾಡಿರ್ತೀನಿ. ನನ್ನ ಮಗನ ಲಂಚ್ ಬಾಕ್ಸಿಗೆ ಇದು ಮಾಡಿದ್ದು. ನಾವು ಊಟ ಮಾಡಿದ್ವಿ, ಅವನ ಬಾಕ್ಸಿಗೂ ಕಟ್ಕೊಟ್ಟೆ. ಈ ರೀತಿ ಇತ್ತು ಇವತ್ತು ನನ್ನ ಪಟಾಪಟ್ ಪಲಾವ್ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ, ಬೇಗ ಆಗುತ್ತಲ್ಲ ಅಂತ. ಸೊ ಇದ್ರ ಜೊತೆಗೆ ಒಂದು ಚಟ್ನಿನೂ ಇತ್ತು, ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೆ. ಈ ರೀತಿ ಇತ್ತು ಇವತ್ತಿನ ನನ್ನ ವ್ಲಾಗು. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಎಲ್ಲರೂ ಕಮೆಂಟ್ಸ್ ಮಾಡಿ, ಹೇಗೆ ಬಂತು ಈ ರೆಸಿಪಿ ಅಂತ ದಯವಿಟ್ಟು ತಿಳಿಸಿ ಪ್ಲೀಸ್. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಭಾಳ ರುಚಿಯಾಗಿತ್ತು ಪಲಾವ್. ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you, ಧನ್ಯವಾದಗಳು. ಮತ್ತೊಮ್ಮೆ ಸಿಗ್ತೀನಿ.